ಓಕೆ, ನಾವು ಕ್ಲಾಸ್ ಮುಗಿಸ್ಕೊಂಡು
ಹಿಂದೆ ಅವರು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Amrutha and welcome back to my YouTube channel. ಇವತ್ತು day 8. This is my outfit. ಇವತ್ತು ಹೇರ್ ಕ್ಲಾಸ್ ಇದೆ. ಸ್ವಲ್ಪ ಡೆಮೋ ತೋರಿಸ್ತಾರೆ, ಸ್ವಲ್ಪ ನಾವು ಪ್ರಾಕ್ಟೀಸ್ ಮಾಡ್ತೀವಿ. ಬನ್ನಿ, ಇವತ್ತೇನು ಹೊಸದಾಗಿ ಕಲಿತೀವಿ ನೋಡೋಣ. ಬನ್ ಹೇರ್ ಸ್ಟೈಲ್ ಆಯಿತು, ಮುಹೂರ್ತಮ್ ಜಡೆ ಆಯಿತು. ಮೋಸ್ಟ್ಲಿ ಇವತ್ತು ಇಂಟರ್ನ್ಯಾಷನಲ್ ಇರುತ್ತೆ, ಇಲ್ಲಾಂದರೆ ಕರ್ಲಿಂಗ್ ಇರುತ್ತೆ. ಓಕೆ, let's go. ಬನ್ನಿ ಬನ್ನಿ.
ಓಕೆ, ನಾವು ಮನೆ ಬಿಟ್ವಿ. ಆಮೇಲೆ ನನ್ನ ಫ್ರೆಂಡ್ ಬಂದಿದ್ಲು, ಅವಳು ಇಲ್ಲಿ ರೆಡಿ ಆಗೋಕ್ಕೆ ಅಂತ ಬಂದಿದ್ಲು. ಅವಳಿಂದಲೇ ಸ್ವಲ್ಪ ಲೇಟಾಗಿದ್ದು. ಇವರೇ ರೇಖಾ ಮೇಕ್ ಓವರ್ಸ್. ಅವರು ರೆಡಿ ಆಗೋಕ್ಕೆ ಅಂತ ಬಂದಿದ್ಲು. ನಾನು ಅವಳನ್ನ ಬಿಟ್ಟು ನಾನು ಗಾಡಿ ಹತ್ಕೊಂಡು ಮೆಟ್ರೋ ಹತ್ರ ಹೋಗಿ ಇಳಿದೆ.
ನಾವು ನಮ್ಮ ಫ್ರೆಂಡಿಂದ ಲೇಟಾಗಿ ಮೆಟ್ರೋ ಹತ್ರ ಬಂದಿದ್ದೀವಿ. 10:20 ಇಲ್ಲೇ ಆಯಿತು. ನೋಡೋಣ ಇವತ್ತು ಲೇಟಾಗಿ ಹೋಗ್ತೀನ ಅಂತ. ಟೈಮ್ ಆಯ್ತು ಇವತ್ತು. ಇವತ್ತು ಟೈಮ್ ಆಯಿತು, 45 ಆಯಿತು. ರೇಖಾ ಲೇಟ್ ಮಾಡಿದ್ಲು, ನಾನೇನು ಮಾಡಲಿ? ಈಗ ಹೋಗೋಣ. ಎಲ್ಲ ಕೂತ್ಕೊಂಡು ಕ್ಲಾಸ್ ಕೇಳ್ತಾ ಇರ್ತಾರೆ, ಮ್ಯಾಮ್ ಬಂದಿರ್ತಾರೆ, ಏನು ಹುಡುಗಿ ಡೈಲಿ ಲೇಟಾಗಿ ಬರ್ತಾಳೆ ಅನ್ಕೋತಾರೆ. Let's go out. Video ಆಮ್ಯಾಗ ಯಾವಾಗ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್.
ಅಲ್ಲಿ ಹೋದರೆ ಮ್ಯಾಮು ಡೆಮೋ ಕ್ಲಾಸಸ್ ಸ್ಟಾರ್ಟ್ ಮಾಡಿದರು. ಇವತ್ತು ಲಾಂಗ್ ಹೇರ್ಸ್ ಮೇಲೆ ಹೇರ್ ಸ್ಟೈಲ್ನ ಟ್ರೈ ಮಾಡ್ತಾಯಿದ್ರು. ಸೂಪರಾಗಿ ಬಂದಿತ್ತು. ಆಲ್ಮೋಸ್ಟ್ ಎಲ್ಲ ಹೇರ್ ಸ್ಟೈಲು ಸಕ್ಕತ್ತಾಗಿತ್ತು. ರಿಸೆಪ್ಷನ್ ಬ್ರೈಡಿಗೆ ಮಾಡೋ ಹೇರ್ ಸ್ಟೈಲ್ ಎಲ್ಲ ಮಾಡ್ತಾಯಿದ್ರು. ಲೈಕ್ ನಮಗೆ ಫಸ್ಟು ಬನ್ಸ್ ಹಾಕೋದು ಹೇಳ್ಕೊಟ್ರು, ಆಮೇಲೆ ಮುಹೂರ್ತಮ್ ಜಡೆ, ಆಮೇಲೆ ರಿಸೆಪ್ಷನ್ ಲುಕ್ಕು, ನೆಕ್ಸ್ಟ್ ಬರೋದೆಲ್ಲ ನಾನ್ ಬ್ರೈಡಲು ಇಂಟರ್ನ್ಯಾಷ್ನಲ್ ಲೆವೆಲ್ ಹೇರ್ ಸ್ಟೈಲಿಂಗ್ನ ಹೇಳ್ಕೊಡ್ತಾರೆ. ಸಿ, ಎಷ್ಟು ಸ್ಮೂತಾಗಿ ಬರ್ತಿದೆ ಆ ಫಿನಿಶಿಂಗ್. ಅದಕ್ಕೆ ಹೇಳೋದು ರೀ, ಪ್ರೊಫೆಷ್ನಲ್ಲೇ ಬೇರೆದಲ್ಲ ಬೇರೆ ಇದೆ ಅಂತ. ನಾವೇನೇ ಮಾಡಿದ್ರು ಆ ಲುಕ್ನ ನಾವು ನಮ್ಮ ಇದರಲ್ಲಿ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಸಕ್ಕತ್ತಾಗಿ ಮಾಡಿದರು. ಆಮೇಲೆ ಸುಷ್ಮಾ ಮ್ಯಾಮ್ ಬಂದು ಅದಕ್ಕೆ ಇನ್ನೊಂದು ಸ್ವಲ್ಪ ಡೆಕ್ರೇಷನ್ಸ್ ಮಾಡಿ ಹೇಳ್ಕೊಟ್ರು. ಇದು ನೋಡಿ ಎಣ್ದಂಗೆ ಕಾಣುತ್ತೆ, ಆದರೆ ಇದು ಜಡೆ ಎಣ್ದಿರೋದಲ್ಲ. ಆಮೇಲೆ ನಾವು ಸ್ವಲ್ಪ ನಾವೇ ಹೇರ್ ಸ್ಟೈಲ್ ಮಾಡಿದ್ವಿ. ಬೆಳಗ್ಗೆ ಡೆಮೋ ಇತ್ತು, ಸಂಜೆಗೆ ಪ್ರಾಕ್ಟೀಸ್ ಇತ್ತು. ನಾವು ಸ್ವಲ್ಪ ಬೆಳಗ್ಗೆ ಮಾಡಿದ್ದನ್ನ ನೋಡ್ಕೊಂಡಿದ್ವಲ್ಲ, ಅದಕ್ಕೆ ಇವಾಗ ಟ್ರೈ ಮಾಡಿದ್ವಿ. ನನ್ನ ಡಮ್ಮಿ ಕೂದಲಂತೂ ಡಮ್ಮಿಗೆ ಅದನ್ನ ಕಮ್ಮಿ ಆಗಿದೆ. ಆಮೇಲೆ ಕ್ಲಾಸ್ ಮುಗೀತು, ನಾವೆಲ್ಲ ಬಾಯ್ ಮಾಡಿಬಿಟ್ಟು ನಮ್ಮ ನಮ್ಮ ಮನೆ ಕಡೆ ಹೊರಟ್ವಿ.
ನೀವು ಸೂಪರ್ ಆಗಿದ್ದೀರಾ.
ಕ್ಲಾಸೆಲ್ಲ ಖಾಲಿ ಖಾಲಿ.
ಖಾಲಿ ಆದ್ವಿ, ಎಲ್ಲ ಹೊರಟ್ವಿ ಅಂತ. ಎಷ್ಟು ಜನ ಹೋಗೋಣ? ಯಾರು ಬರ್ತಾನೆ ಇಲ್ಲ.
ಬಾಯ್, ಹುಷಾರಂಟಿ, ಭಯ ಆದ್ರೆ ಕಾಲ್ ಮಾಡಿ.
ಎಲ್ಲರೂ ಬನ್ನಿ, ನೀವೆಲ್ಲ ಹಾಯ್ ಮಾಡಿ ಈಗ. ಹಿಂದೆ ಅವರು. ಓಕೆ, ನಾವು ಕ್ಲಾಸ್ ಮುಗಿಸ್ಕೊಂಡು 4:30 ಆಗಿದೆ. ಮೆಟ್ರೋ ಹತ್ರ ಹತ್ತುತ್ತಾ ಇದ್ದೀನಿ. ಮೆಟ್ರೋ ಅಲ್ಲಿ ಹೋಗ್ತಾ ಇದ್ದೀನಿ ಮನೆ ಕಡೆ. ಇವತ್ತು ಚೆನ್ನಾಗಿತ್ತು, ಡೆಮೋ ಇತ್ತು, ಪ್ರಾಕ್ಟೀಸ್ ಇತ್ತು. ಬಟ್ ನಂದು ಅಷ್ಟೊಂದೇನು ಹೇರ್ ಸ್ಟೈಲ್ ಚೆನ್ನಾಗಿ ಬಂದಿಲ್ಲ. ಈಗ ಮನೆಗೆ ಹೋಗ್ಬಿಟ್ಟು ಮಾಡ್ತೀನಿ. ಮತ್ತೆ ಏನು ಅಂದರೆ ಮತ್ತೇನಿಲ್ಲ, ಮನೆಗೆ ಹೋಗಿ ಚೆನ್ನಾಗಿ ಮಾಡೋದಷ್ಟೇ. ಬನ್ನಿ, ಮೆಟ್ರೋ ಹತ್ಕೊಂಡು ನಾವು ನಮ್ಮ ಏರಿಯಾ ಕಡೆ ಹೋಗೋಣ. ಬಾಯ್.
ಆಮೇಲೆ ಇವತ್ತು ನನ್ನ ಫ್ರೆಂಡ್ ಬಂದಿರಲಿಲ್ಲ, ಹಾಗಾಗಿ ನಾನು ದಾಸರಳ್ಳಿ ಮೆಟ್ರೋ ಇಳಿದು ಬಸ್ ಹತ್ಕೊಂಡು ವೀಡಿಯೋ ಸ್ಟಾಪಿಗೆ ಬಂದೆ. ವೀಡಿಯೋ ಸ್ಟಾಪಿಂಗಿಂದ ಮನೆಗೆ ಬಂದೆ ನಾನು.
ಮನೆಗೆ ಬಂದೆ, ಹೊಟ್ಟೆ ಹಸಿತಿದೆ, ತಿನ್ನಬೇಕು ಸ್ವಲ್ಪ.
ಮನೆಗೆ ಬಂದರೆ ನಮ್ಮಮ್ಮ ಅವಲಕ್ಕಿ ಉಪ್ಪಿಟ್ಟು ಮಾಡಿಟ್ಟಿತ್ತು. ಅದನ್ನೇ ಸ್ವಲ್ಪ ಬಿಸಿ ಮಾಡಿಕೊಂಡು ನಾವು ಖಾನಾವಳಿ ಮಾಡಿ.
ಓಕೆ, ಈಗ ಸ್ವಲ್ಪ ಖಾನ, ಆಮೇಲೆ ಸ್ವಲ್ಪ ಸೋನಾ, ಆಮೇಲೆ ಮತ್ತೆ practice, back to practice, back to pavilion ಥರ.